ಸೊ ನಮ್ಮ ಮೈಂಡ್ ಯಾವಾಗಲೂ ಒಂದು ಸರ್ವೈವಲ್ ಮೋಡಲ್ಲಿರುತ್ತೆ. ಡೈಲಿ ಯಾವ ಆಲೋಚನೆಗಳು ಮಾಡ್ತಾ ಇದ್ದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಬೀಜದ ಥರ 10 ಅದ್ಭುತವಾದ ಥಾಟ್ಸಿಂದ, ವಿಚಾರಗಳಿಂದ. ಸೊ ಸಿನ್ಸಿಯರ್ ಆಗಿ ನೀವು ಇದನ್ನು ಟ್ರೈ ಮಾಡಿದ್ರೆ ಸ್ವಲ್ಪ ದಿನದಲ್ಲಿ ನೀವು ನಿಮಗೇನು ಬೇಕು ಅದನ್ನು ಅಟ್ರ್ಯಾಕ್ಟ್ ಆಗೋ ಮ್ಯಾಗ್ನೆಟ್ ಆಗಿ. ಆ ಮಗು ದಿನಾ ಹೋಗಿ ಆ ಮರದ ಹತ್ರ ಹೋಗಿ ಪ್ಲೀಸ್ ಸ್ವಲ್ಪ ಸರಿ. ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ತೆ. ನಾನು ಪ್ರಿಯಾಂಕಾ. ಸೊ ಇವತ್ತು ಇನ್ನೊಂದು ವಿಡಿಯೋದ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಹಲವರಿಗೆ ಹಲವಾರು ಪ್ರಶ್ನೆಗಳಿದೆ ಅಲ್ವಾ? ಸೊ ಈ ಪ್ರಶ್ನೆಗಳನ್ನೆಲ್ಲ ನಾವು Question and Answers, You Ask We Answer ಅನ್ನೋ ಎಪಿಸೋಡ್ಸ್ಗಳ ಮೂಲಕ ನಿಮ್ಮ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಟ್ಟಿದ್ದೀವಿ. ಆ ಎಪಿಸೋಡ್ಸ್ಗಳ ಲಿಂಕ್ ಎಲ್ಲನೂ ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಹೋಪ್ ಈ ವಿಡಿಯೋಸಲ್ಲಿ ಕ್ಲಿಯರ್ ಆಗುತ್ತೆ ಅಂತ ಭಾವಿಸ್ತೀನಿ. ಇವತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಸ್ನೇಹಿತರೆ, ನಮ್ಮಲ್ಲಿ ಹಲವಾರು ಜನಕ್ಕೆ ನಮ್ಮ ಲೈಫನ್ನು ಬದಲಾಯಿಸ್ಕೊಳ್ಬೇಕು, ಯಾವಾಗಲೂ ಆನಂದವಾಗಿರಬೇಕು, ನೆಮ್ಮದಿಯ ಜೀವನ ಮಾಡಬೇಕು ಅಂತ ಇರುತ್ತಲ್ವ? ಸೊ ನಿಮಗೂ ಇರುತ್ತಲ್ವ? ಹೌದು ಅಂದರೆ ಎಸ್ ಅಂತ ಟೈಪ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಸೊ ಈ ಆಸೆ ಪ್ರತಿಯೊಬ್ಬರಿಗೂ ಇರುತ್ತೆ. ಆದರೆ ಅದಕ್ಕೆ ವಿರುದ್ಧವಾಗಿ ನಾವು ಜೀವನ ಮಾಡ್ತಾ ಇರ್ತೀವಿ. ಇದಕ್ಕೆ ಅತಿ ಮುಖ್ಯವಾದ ಕಾರಣ ಅಂದರೆ ನಾವು ಫೇಸ್ ಮಾಡ್ತಾ ಇರೋ ಎಷ್ಟೋ ಸಿಚುವೇಶನ್ಸ್ ಆಗಿರ್ಬೋದು, ಚಾಲೆಂಜಸ್ ಆಗಿರ್ಬೋದು. ಈ ಚಾಲೆಂಜಸ್, ಸಿಚುವೇಶನ್ಸ್, ಪ್ರಾಬ್ಲಮ್ಸ್ ಪ್ರಭಾವ 10% ಇದ್ದರೆ ಇನ್ನೂ 90% ಯಾವ್ದು ಹೇಳಿ? ಎದರಿಂದ ನಾವು ಸಫರ್ ಮಾಡ್ತಾ ಇರ್ತೀವಿ? ಎಸ್, ನಮ್ಮ ಆಲೋಚನೆಗಳಿಂದ. ಅದೇ ಹೇಳ್ತಾರೆ, ಒಂದು ಪ್ರಾಬ್ಲಮ್, ನಿಜವಾದ ಪ್ರಾಬ್ಲಮ್, ಅದರ ಕಾನ್ಸಿಕ್ವೆನ್ಸಸ್, ಅದರ ಪರಿಣಾಮಗಳು 10% ಆಗಿದ್ದರೆ ನಮ್ಮ ಮನಸ್ಸಿನಲ್ಲೇ ಅಥವಾ ನಮ್ಮ ಮೈಂಡಲ್ಲೇ ಪದೇ ಪದೇ ನಮ್ಮ ಆಲೋಚನೆಗಳ ಮೂಲಕ 90% ನಾವು ಹೆಚ್ಚು ನೋವನ್ನು ಅನುಭವಿಸ್ತಾ ಇರ್ತೀವಂತೆ. ಸೊ ನಮ್ಮ ಈ ನೆಮ್ಮದಿಯ ಜೀವನಕ್ಕೆ ಅತಿ ಮುಖ್ಯವಾಗಿ ಅಡ್ಡ ಆಗ್ತಾ ಇರೋದು ಹೇಳಿ ನಮ್ಮ ಆಲೋಚನಾ ವಿಧಾನಗಳು. ನಮ್ಮ ಮೈಂಡ್ ಯಾವಾಗಲೂ ಒಂದು ಸರ್ವೈವಲ್ ಮೋಡಲ್ಲಿ ಇರುತ್ತಂತೆ. ಅಂದರೆ ಎಷ್ಟು ಒಂದು ಸಿಚುವೇಶನ್ ಆದಾಗ ಅದರಿಂದ ಇನ್ನೆಷ್ಟು ಪರಿಣಾಮಗಳಾಗುತ್ತೋ ಅಂತ ಅದ್ರ ಮೇಲೆ ನಾವು ಫೋಕಸ್ ಮಾಡ್ತಾ ಇರ್ತೀವಿ ಹೊರತಾಗಿ ಜಾಣ್ಮೆಯಿಂದ ನಮ್ಮ ಆಲೋಚನೆಗಳನ್ನು, ನಮ್ಮ ಮೈಂಡನ್ನು ನಾವು ಹೇಗೆ ಕಂಟ್ರೋಲ್ ಮಾಡ್ಕೋಬೋದು ಆ್ಯಂಡ್ 10 ಅದ್ಭುತವಾದ ಥಾಟ್ಸಿಂದ, ವಿಚಾರಗಳಿಂದ ಹೇಗೆ ನಮ್ಮ ಲೈಫನ್ನೇ ನಾವು ಬದಲಾಯಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ನಾನು ಮಾಡ್ತಾಯಿದ್ದೀನಿ. ಅಂದರೆ ಡೈಲಿ ಯಾವ ಆಲೋಚನೆಗಳು ಮಾಡ್ತಾ ಇದ್ದರೆ ನಮ್ಮ ಲೈಫ್ ಅದ್ಭುತವಾಗಿ ಸಾಗುತ್ತೆ. ಉದಾಹರಣೆಗೆ ಒಬ್ಬ ಫಿಲಿಮ್ ಆ್ಯಕ್ಟರ್ ಅಂತೆ, ಫೇಮಸ್ ಫಿಲಿಮ್ ಆ್ಯಕ್ಟರ್ ಒಂದು ಶೂಟಿಂಗ್ ಮಾಡಬೇಕಾದ್ರೆ, ಇದು ನಿಜವಾದ ನಡೆದ ಘಟನೆ, ಅವರು ಶೂಟಿಂಗ್ ಮಾಡಬೇಕಾದ್ರೆ ಏನೋ ಒಂದು ಸಣ್ಣ ಆಕ್ಸಿಡೆಂಟ್ ಆಗಿ ಅವರ ಸ್ಪೈನಲ್ ಕಾರ್ಡ್ಗೆ ಏಟು ಬಿತ್ತಂತೆ. ಅವರ ಹಾಸ್ಪಿಟ್ಲನ್ನ ಅಡ್ಮಿಟ್ ಮಾಡಿದಾಗ ಸೀವಿಯರ್ ಸರ್ಜರೀಸ್ ಎಲ್ಲ ಆಗಿ ಅವ್ರು ಹೇಳಿದ್ರಂತೆ, ಇಲ್ಲ ಇನ್ನು ನೀವು ಬೆಡ್ ಮೇಲೆ ಇರೋದು, ಕೇವಲ 10 ನಿಮಿಷ ಕಾಲ ಮಾತ್ರ ಬೇಕಾದ್ರೆ ನೀವು ಎದ್ದು ನಿಂದಿರ್ಬೋದು, ಅದಕ್ಕಿಂತ ನಿಮ್ಮ ಲೈಫಲ್ಲಿ ನೀವು ಎದ್ದು ಓಡಾಡೋಕ್ಕೆ ಆಗೋದೇ ಇಲ್ಲ ಅಂತ ಹೇಳಿದ್ರಂತೆ. ಸೊ ಹಿಂಗೆ ಬೆಡ್ಡಲ್ಲಿ ಎಷ್ಟೋ ರೆಸ್ಟ್ ತೊಗೊತಾ ತೊಗೊತಾ ಹಿಂಗೆ ಒಂದು TV ನೋಡ್ತಿರ್ಬೇಕಾದ್ರೆ ಎಲ್ಲೋ ಬಂತಂತೆ. ಅಲ್ಲಿ ಹೇಳ್ತಾ ಇದ್ರಂತೆ, ನಮ್ಮ ಆಲೋಚನೆಗೆ ಎಷ್ಟು ಶಕ್ತಿ ಇದೆ, ನೀವು ಪದೇ ಪದೇ ಒಂದನ್ನು ಆಲೋಚನೆ ಮಾಡ್ತಾಯಿದ್ರೆ ನಿಮ್ಮ ಥಾಟ್ಸ್ ಅದೇ ಆಗಿದ್ರೆ ಅದು ಬೇಗ ಮ್ಯಾನಿಫೆಸ್ಟ್ ಆಗುತ್ತೆ ಅಂತ. ಇವರು ಅದು ಹೆಂಗಾಗುತ್ತೆ, ಒಂದು ಕೇವಲ ಆಲೋಚನೆಯಿಂದ ನನ್ನ ಲೈಫ್ ಬದಲಾಗ್ಬಿಡುತ್ತಾ ಅಂತ ಅಂದ್ಕೊಂಡು ಇರಲಿ ಟ್ರೈ ಮಾಡೋಣ ಅಂತ ಫಸ್ಟ್ ಸ್ಟಾರ್ಟಿಂಗಲ್ಲಿ ಅನ್ಕೊತಾ ಇದ್ರಂತೆ. ನಾನು ಚೆನ್ನಾಗಿದ್ದೀನಿ, ನಾನು ಚೆನ್ನಾಗಿ ಓಡಾಡ್ತಾ ಇದ್ದೀನಿ ಅಂತ. ಒಂದು ವಾರಗಳ ಕಾಲ ಅದನ್ನು ಅವ್ರು ನಂಬಲೇ ಇಲ್ಲ ಅಂತೆ, ಟ್ರಸ್ಟೇ ಮಾಡಲಿಲ್ಲ, ಸುಮ್ಮನೆ ಹೇಳ್ಬೇಕು ಹೇಳ್ತಾ ಇದ್ರಂತೆ. ಈ ಥರ ಹೇಳ್ತಾ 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 ಅದು ಅವರು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಫೀಡಾಗಿ ಅದನ್ನು ನಂಬುತ್ತಾ ಕುಂತರು ನಿಂತರು ಬರೀ ಅದೇ ಆಲೋಚನೆಯಲ್ಲಿ ಇದ್ರಂತೆ. ನಾನು ಚೆನ್ನಾಗಿ ಓಡಾಡ್ತೀನಿ, ನಾನು ಆರೋಗ್ಯವಾಗಿದ್ದೀನಿ, ನಾನು ಸಂಪೂರ್ಣ ಆರೋಗ್ಯವಾಗಿದ್ದೀನಿ, ನಾನು ಓಡ್ತಾ ಇದ್ದೀನಿ, ನಾನು ನಡೀತಾ ಇದ್ದೀನಿ, ಈ ಥರ ಅಂದ್ಕೊಂಡು ಅಂದ್ಕೊಂಡು ಗೊತ್ತಿಲ್ಲಾರ್ದಂಗೆ ಒಂದು ಯಾರೋ ಬಂದು ಹೇಳಿದ್ರಂತೆ, ಈ ಥರ ಈ ಊರಲ್ಲಿ ಆಯುರ್ವೇದ ಚಿಕಿತ್ಸೆ ನಡೀತಾ ಇದೆ, ಅವರೇನೋ ಔಷಧಿಗಳು ಕೊಡ್ತಾರಂತೆ, ನೀನು ಸರಿ ಹೋಗ್ಬೋದು ಅಂತ. ಸೊ ಅದೇ ಹೋಪ್ ಇಟ್ಕೊಂಡು ಹೋದಾಗ ಕೆಲವೇ ತಿಂಗಳಲ್ಲಿ ಅವ್ರು ಸಂಪೂರ್ಣವಾಗಿ ಗುಣಮುಖರಾಗಿ ಈಗ ಆರಾಮ್ ನಡ್ಕೊಂಡು ಚೆನ್ನಾಗಿದ್ದಾರಂತೆ. ಸೊ ಇದರಿಂದ ಏನು ಅರ್ಥ ಆಗುತ್ತೆ, ನಮ್ಮ ಆಲೋಚನೆಗಳನ್ನು ಬದಲಾಯಿಸ್ಕೊಂಡ್ರೆ ನಮಗೆ ಬೇಕಾದ್ದನ್ನು ನಾವು ಅಟ್ರ್ಯಾಕ್ಟ್ ಮಾಡ್ಕೋಬೋದು. ಇನ್ನೊಂದು ಉದಾಹರಣೆ ತೊಗೊಳ್ಳೋಣ. ಒಬ್ಬ ಸ್ಕೂಲಲ್ಲಿ ಒಬ್ಬ ಟೀಚರ್ ಒಬ್ಬ ಮಕ್ಳಿಗೆ ಹೇಳ್ತಾರಂತೆ, ಆ ಗಿಡ ಇದೆ ಅಲ್ಲ, ದೊಡ್ಡ ಮರ ಇದೆ ಅಲ್ಲ, ಆ ಮರಕ್ಕೆ ಹೋಗಿ ನೀನು ಡೈಲಿ ದಬ್ಬಬೇಕು, ಮೂ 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 ಅಂದರೆ ಸರಿ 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 ಅಂತ ಡೈಲಿ ನೀನು ಒಂದು ತಿಂಗಳ ಮಾಡಬೇಕು ಅಂತ ಹೇಳ್ತಾರಂತೆ ಆ ಮಗುಗೆ. ಆ ಮಗು ದಿನಾ ಹೋಗಿ ಆ ಮರದ ಹತ್ರ ಹೋಗಿ ಪ್ಲೀಸ್ ಸ್ವಲ್ಪ ಸರಿ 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 ಅಂತ ಹೇಳ್ತಾ ಇತ್ತಂತೆ. ಒಂದು ತಿಂಗಳಾದಮೇಲೆ ನೋಡಿದ್ರು ಆ ಮರ ಹಂಗೆ ಇತ್ತಂತೆ. ಅದು ಬಂದು ಟೀಚರ್ ಹತ್ರ ಹೇಳ್ತಂತೆ ಆ ಮಗು, ಟೀಚರ್ ನೋಡ್ರಿ ಆ ಮರ ನೀವು ಹೇಳಿದ್ರಿ, ನಾನು ಎಷ್ಟು ಹೇಳಿದ್ರು ಸರಿಲಿಲ್ಲ, ನನಗೆ ಗೊತ್ತಿತ್ತು ನಾನು ಎಷ್ಟು ಹೇಳಿದ್ರು ಅದು ಸರಿಯಲ್ಲ ಅಂತ. ಸೊ ಇಲ್ಲಿ ಏನು ಇಂಪಾರ್ಟೆಂಟ್ ಆಗುತ್ತೆ, ನಂಬಿಕೆ ಇಂಪಾರ್ಟೆಂಟ್ ಆಗುತ್ತೆ. ಅವನು ಆ ಮಗು ಆಲ್ರೆಡಿ ಕಂಪ್ಲೀಟಾಗಿ ಒಪ್ಕೊಂಬಿಟ್ಟಿತ್ತಲ್ವ, ನಾನು ಎಷ್ಟೇ ಮಾಡಿದ್ರು ಆ ಮರ ಸರಿಯೋದಿಲ್ಲ ಅಂತ. ಅದೇ ರೀತಿಯಾಗಿ ನೀವು ಏನನ್ನಾದರೂ ಸಂಪೂರ್ಣವಾಗಿ ನಂಬಿ ಹೊರಗಡೆ ನೀವು ಪ್ರಯತ್ನ ಪಟ್ಟರೆ ಅದಾಗೋದಿಲ್ಲ. ಬಟ್ ಯಾವಾಗ ನಾವು ಪದೇ ಪದೇ ಹೇಳ್ತಾ ಹೇಳ್ತಾ ಕಾನ್ಷಿಯಸ್ ಮೈಂಡಿಂದ ಪದೇ ಪದೇ ಒಂದು ವರ್ಡ್ನ ಹೇಳ್ತಾ ಹೋಗ್ತೀವಲ್ವ, ಅವಾಗ ಏನಾಗುತ್ತೆ, ಅದೇ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಬೀಜದ ಥರ. ಸೊ ನಾವು ಯಾವ ಬೀಜ ಹಾಕ್ತೀವಿ ಅದೇ ಮರ ಆಗುತ್ತಲ್ವ. ಉದಾಹರಣೆಗೆ ನೀವು ಅನ್ಕೊತಾ ಇರ್ತೀರ ನಡಿಬೇಕಾದ್ರೆ, ನಾನು ಬೀಳ್ತೀನೇನೋ, ನಾನು ಬೀಳ್ತೀನೇನೋ, ನಾನು ಬೀಳ್ತೀನೇನೋ ಅಂತ ಪದೇ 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 ಹಂಗೆ ಅಂದ್ಕೊಂಡು ಏನಾಗುತ್ತೆ, ಅದೇ ಮ್ಯಾನಿಫೆಸ್ಟ್ ಆಗುತ್ತೆ. ಓಕೆ, ಆಮೇಲೆ ಇನ್ನೊಂದು ಏನು ಅನ್ಕೊತೀವಿ, ಹೇರ್ಸ್ ತುಂಬ ಉದುರ್ತಾ ಇದೆ ಅಂದ್ಕೊಳ್ಳಿ. ನೀವು ಅವಾಗ ಏನು ಅನ್ಕೊಂತೀರ, ಥೂ ಏನಿದು ಹೇರ್ಸ್ ಬರೇ ಉದುರುತ್ತೆ, ಬರೇ ಉದುರುತ್ತೆ, ಬರೇ ಉದುರುತ್ತೆ ಅಂದರೆ ಇನ್ನೂ ಜಾಸ್ತಿ ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಏಕೆಂದರೆ ನಿಮ್ಮ ಆಲೋಚನೆ ಹೇಗಿರುತ್ತೋ ನಿಮ್ಮ ಜೀವನ ಅದೇ ಇರುತ್ತೆ. ನೀವು ಯಾವ ಥರ ಆಲೋಚನೆ ಮಾಡ್ತಾ ಇರ್ತೀರೋ ಅದನ್ನೇ ನೀವು ಅಟ್ರ್ಯಾಕ್ಟ್ ಮಾಡ್ಕೊತಾ ಹೋಗ್ತೀರ. ಅದು ಬಿಟ್ಟು ನನ್ನ ಕೂದಲು ಎಷ್ಟು ಚೆನ್ನಾಗಾಗಿದೆ, ಹೆಲ್ದಿ ಆಗಿದೆ, ಎಷ್ಟು ಅದ್ಭುತವಾಗಿದೆ ಅಂತ ಅನ್ಕೊಂತ ಅನ್ಕೊಂತ ಏನಾಗುತ್ತೆ, ಅದೇ ಮ್ಯಾನಿಫೆಸ್ಟ್ ಆಗ್ತಾ ಬರುತ್ತೆ. ಅದ್ಭುತವಾದ ಆಲೋಚನೆಗಳಿಂದ ನಮ್ಮ ಜೀವನ ಹೇಗೆ ನಾವು ಚೆನ್ನಾಗಿ ಮಾಡ್ಕೋಬೋದು ಅಂತ ನಾನು ಆ 10 ಥಾಟ್ಸ್ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಇದನ್ನು ನೀವು ಡೈಲಿ ಪ್ರಾಕ್ಟೀಸ್ ಮಾಡಬೇಕು. ಮಿನಿಮಮ್ 41 ಡೇಸ್ ಅಥವಾ 60 ಡೇಸ್ ಅಂತ ಹೇಳ್ತಾರೆ. ಏಕೆಂದರೆ ಫಸ್ಟ್ ನಾವು ಅದನ್ನು ಒಪ್ಕೊತಾ ಹೋಗ್ಬೇಕಲ್ವ. ಸೊ ನಾವು ಯಾವಾಗ ಒಪ್ಕೊತಾ ಹೋಗ್ತೀವೋ, ನಾವು ಕಂಪ್ಲೀಟಾಗಿ ಸಿದ್ಧವಾಗಿ ಅದೇ ಎನರ್ಜಿಸಿಂದ ಇರ್ತೀವೋ, ಆಗಲೇ ಅದ್ಭುತವಾದ ಮ್ಯಾಜಿಕನ್ನು ನಮ್ಮ ಲೈಫಲ್ಲಿ ನಾವು welcome ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಇದು ನಾನು ಹೇಳೋದನ್ನು ನೀವು ಕಣ್ಮುಚ್ಕೊಂಡು ಮೆಡಿಟೇಷನ್ ಮಾಡ್ತಾದರೂ ನೀವು ಮಾಡ್ಬೋದು, ಇಲ್ಲ ಒಂದು ಬುಕ್ ಪೆನ್ ತೊಗೊಂಡು ಅಫರ್ಮೇಷನ್ಸ್ ಥರ ಆದರೂ ನೀವು ಡೈಲಿ ಬರಿತಾ ಹೋಗಬೇಕು. ಸೊ ಈ ನಾನು ಹೇಳೋ ಈ 10 ಥಾಟ್ಸ್ ಇದೆ ಅಲ್ವಾ, 10 ಅಫರ್ಮೇಷನ್ಸ್ ಇದೆ ಅಲ್ವಾ, ಇದೆಲ್ಲರಿಗೂ ಅಪ್ಲಿಕೇಬಲ್ ಆಗುತ್ತೆ. ಏಕೆಂದರೆ ಇದೇ ನಮ್ಮ ಲೈಫಲ್ಲಿ ಮೇನ್ ಸಮಸ್ಯೆ ಇರೋದೇನು ಹೇಳಿ, ಒಂದು ಹೆಲ್ತ್, ರಿಲೇಷನ್ಶಿಪ್, ಇಲ್ಲ ಹಣಕಾಸಿನ ಸಮಸ್ಯೆ, ಇವೆಲ್ಲವನ್ನ ಕೂಡಿ ಅಫರ್ಮೇಷನ್ಸ್ ಅನ್ನು ಫಾರ್ಮ್ ಮಾಡಲಾಗಿದೆ. ಸೊ ಸಿನ್ಸಿಯರಾಗಿ ನೀವು ಇದನ್ನು ಟ್ರೈ ಮಾಡಿದ್ರೆ ಸ್ವಲ್ಪ ದಿನದಲ್ಲಿ ನೀವು ನಿಮಗೇನು ಬೇಕು ಅದನ್ನು ಅಟ್ರ್ಯಾಕ್ಟ್ ಆಗೋ ಮ್ಯಾಗ್ನೆಟ್ ಆಗಿಬಿಡ್ತೀರ. ಆಲೋಚನೆಗೆ ಅಷ್ಟು ಪವರ್ ಇದೆ ಅಂತೆ. ಸೊ ನಾವು ಯಾಕೆ ಸರಿಯಾದ ಆಲೋಚನೆಗಳನ್ನು ಮಾಡಿ ಸರಿಯಾದ ಜೀವನವನ್ನೇ ನಾವು ಮ್ಯಾನಿಫೆಸ್ಟ್ ಮಾಡ್ಕೋಬಾರ್ದು? ಬರೀ ಯಾವಾಗಲೂ ಸರಿಯಲ್ಲದವುಗಳನ್ನೇ ನಾವು ಆಲೋಚನೆ ಮಾಡ್ತಾ ಇದ್ದರೆ ಅದನ್ನೇ ನಾವು ಪಡಿತಾ ಹೋಗ್ತೀವಿ. ನೀವು ಅನ್ಬೋದಾರೆ ನಾನು ಕಂಟ್ರೋಲ್ ಆಗ್ತಾ ಇಲ್ಲ ನೆಗೆಟಿವ್ ಥಿಂಕ್ ಮಾಡೋದ್ರಿಂದ, ನೆಗೆಟಿವ್ ಥಾಟ್ಸ್ ಬರ್ತಾನೆ ಇದೆ ಅಂತ. ಸೊ ಯಾವಾಗ ನಿಮಗೆ ನೆಗೆಟಿವ್ ಥಾಟ್ಸ್ ಬಂದ್ರೂ ಕೂಡ ಇವಾಗ ನಾನು ಹೇಳೋ ಆ 10 ಅಫರ್ಮೇಷನ್ಸನ್ನು, 10 ಥಾಟ್ಸನ್ನು ನೀವು ಫೋರ್ಸ್ಫುಲಿ ರಿಪೀಟ್ ಮಾಡ್ತಾ ಹೋಗಿ, ನಿಧಾನವಾಗಿ ಎಷ್ಟೋ ನಿಮ್ಮ ಸರಿಯಲ್ಲದ ಆಲೋಚನೆಗಳು ನಿಮ್ಮಿಂದ ಹೋಗ್ಬಿಡುತ್ತೆ. ಆ್ಯಂಡ್ ಯಾವಾಗ ನಾವು ಸರಿಯಾದ ಆಲೋಚನೆಗಳಿಂದ ಇರ್ತೀವಲ್ವ, ನಾವು ಫೇಸ್ ಮಾಡೋ ಎಷ್ಟೋ ಚಾಲೆಂಜಸ್ಸು ಅಷ್ಟೇ ಈಸಿಯಾಗಿ ಅದರಿಂದ ನಾವು ಹೊರಗಡೆ ಬಂದುಬಿಡ್ತೀವಂತೆ. ಎಕ್ಸ್ಪಿರಿಮೆಂಟ್ ಮಾಡಿ. ಆಮೇಲೆ ರಿಸಲ್ಟ್ಸ್ ಬಗ್ಗೆ ಯೋಚನೆ ಮಾಡಿ. ಓಕೆ, ಸೊ ಪೆನ್ ಪೇಪರನ್ನು ತೊಗೊಳ್ಳಿ, ಇಲ್ಲ ನಾನು ಏನು ಹೇಳ್ತೀನೋ ಅದನ್ನು ಕಣ್ಮುಚ್ಕೊಂಡಾದರೂ ನೀವು ಅನ್ಕೋಬೋದು. ಇದನ್ನು ಬರೆದ ಮೇಲೂ ಕೂಡ ಗಟ್ಟಿಯಾಗಿ ಓದಿ. ಸೊ ಫಸ್ಟ್ ಒಂದು ಏನಂತ ಬರೆಯೋಣ ಅಂದರೆ, I am powerful being. ನಾನು ತುಂಬ ಶಕ್ತಿವಂತೆ, ನಾನು ತುಂಬ ಪವರ್ಫುಲ್. ಅಂದರೆ ಇವಾಗ ಎಷ್ಟೋ ಸಾರಿ ಎಷ್ಟೋ ಸಿಚುವೇಶನ್ಸ್ಗೆ ನಾವೇನು ಮಾಡ್ತಾ ಇರ್ತೀವಿ ಹೇಳಿ, ಒಂದು ಸಣ್ಣದಾದರೆ ಸಾಕು ನಮ್ಮಲ್ಲಿ ಭಯ ಟ್ರಿಗ್ಗರ್ ಆಗ್ತಾ ಇರುತ್ತೆ, ಕೋಪ ಟ್ರಿಗ್ಗರ್ ಆಗ್ತಾ ಇರುತ್ತೆ. ಅವ್ರು ಮಾತಾಡಿದಾರಲ್ಲ ಅಂತ ನಾವು ರಿಪ್ಲೈ ಮಾಡೋಕ್ಕೆ ನಾವು ಮಾತಾಡ್ತಾ ಇರ್ತೀವಿ, ವಾಪಸ್ ಮಾತಾಡ್ತಾ ಇರ್ತೀವಿ. ಪ್ರಸ್ತುತ ಕ್ಷಣಲ್ಲಿ ಇಟ್ಕೊಂಡು ನಾವು ರೆಸ್ಪಾಂಡ್ ಮಾಡಲ್ಲ. ಈ ಥರ ರಿಯಾಕ್ಟ್ ಮಾಡಿ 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 ಎಷ್ಟೋ ಸಿಚುವೇಶನ್ಸ್ ನಮ್ಮ ಕೈತಪ್ಪಿ ಕೂಡ ಹೋಗಿರುತ್ತಲ್ವ. ಸೊ ಯಾವಾಗ ನಾನು ಪವರ್ಫುಲ್ ಬೀಯಿಂಗ್ ಅಂತ ನಾನು ಬರೆದಾಗ ಅದರ ಅರ್ಥ ಏನಾಗುತ್ತೆ, ನಾನು ಯಾವುದೇ ಸಿಚುವೇಶನ್ ಇರಲಿ ಆಲೋಚನೆ ಮಾಡಿ ರೆಸ್ಪಾಂಡ್ ಮಾಡ್ತೀನಿ, ರಿಯಾಕ್ಟ್ ಮಾಡಲ್ಲ ಅಂತ ಅರ್ಥ. ಸೊ ಫಸ್ಟ್ ಒನ್ ಇದೆ, ನಾನು ತುಂಬ ಶಕ್ತಿಶಾಲಿ, I am powerful being. ಎರಡನೇದು, I am calm and stable always. ನಾನು ಯಾವಾಗಲೂ ಶಾಂತವಾಗಿ ಸಮತೋಲನೆಯಿಂದ ಇರ್ತೀನಿ. I am calm and stable always. ಬರೇ ನಾವು ಪಾಸ್ಟ್ ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿ ತುಂಬ ಸ್ಟ್ರೆಸ್ಸನ್ನು ಬಿಲ್ಡ್ ಮಾಡ್ತಾ ಇರ್ತೀವಿ. ಸೊ ಅದಕ್ಕೆ ನಮ್ಮ ಫಸ್ಟ್ ಥಾಟ್ ಏನಾಗಿರಬೇಕು, ನಾನು ಕಾಮಾಗಿರ್ತೀನಿ, ನಾನು ಶಾಂತವಾಗಿರ್ತೀನಿ, ಆ್ಯಂಡ್ ಯಾವುದೇ ಸಿಚುವೇಶನ್ ಬಂದರೂ ನಾನು ಬ್ಯಾಲೆನ್ಸ್ಡ್ ಆಗಿ ಸ್ಟೇಬಲ್ ಆಗಿದ್ದು ಹ್ಯಾಂಡಲ್ ಮಾಡ್ತೀನಿ ಅಂತ ಇದರ ಅರ್ಥ. ಓಕೆ, ಸೊ ಫಸ್ಟ್ ಒನ್ ಏನು, I am a powerful being. ಎರಡನೇದು, I am calm and stable always. And ಮೂರನೇದು, I am happy. ನಾನು ಯಾವಾಗಲೂ ಆನಂದವಾಗಿ ಸಂತೋಷವಾಗಿ ಇದ್ದೀನಿ. ನಾವೇನು ಮಾಡ್ತೀವಿ, ನನಗೆ ಯಾವಾಗಲೂ ನಾನು ಹ್ಯಾಪಿಯಾಗಿರಬೇಕು, ನನಗೆ ಹ್ಯಾಪಿನೆಸ್ ಬೇಕು, ನನಗೆ ಸಂತೋಷ ಬೇಕು, ಬರೇ ಬೇಕು ಅನ್ನೋದ್ರಲ್ಲೇ ಇರ್ತೀವಿ ಹೊರತಾಗಿ ಅದನ್ನು ಅನುಭವಿಸ್ಬೇಕು, ಆ ಪ್ರೆಸೆಂಟ್ ಸ್ಟೇಟಲ್ಲಿ ಆ ಥರ ಇರಬೇಕು ಅನ್ನೋದೇ ನಮಗೆ ಗೊತ್ತಾಗಲ್ಲ. ಸೊ ಯಾವಾಗ ನನಗೆ ಬೇಕು ಬೇಕು ಅಂತ ನಾನು ಅನ್ಕೊತಾ ಇರ್ತೀನೋ ಅಲ್ಲಿವರೆಗೂ ನಾನು ಚೇಸ್ ಮಾಡಿ ಅದರಿಂದ ಓಡೋಗ್ತಾನೆ ಇರ್ತೀನಂತೆ. ಸೊ ಇಲ್ಲಿ ಚೇಸ್ ಮಾಡಬಾರ್ದು, ಚೇಸ್ ಮಾಡೋದಲ್ಲ, ಕೂತ್ಕೊಂಡು ಆರಾಮವಾಗಿ ನಿಮಗೆ ಏನು ಬೇಕು ಅದನ್ನೇ ನೀವು ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋ ಸ್ಥಿತಿಯಲ್ಲಿ ಬರಬೇಕು. ಸೊ ಅದಕ್ಕೆ ನಮ್ಮ ಥಾಟ್ಸ್ ಹೆಂಗಿರಬೇಕು, ನಾನು ಯಾವಾಗಲೂ ಸಂತೋಷವಾಗಿದ್ದೀನಿ, I am always happy, ನಾನು ಯಾವಾಗಲೂ ಸಂತೋಷವಾಗಿ ಆನಂದವಾಗಿದ್ದೀನಿ. ನಮ್ಮ ಆಲೋಚನೆ ಕೂಡ ಯಾವ ಥರ ಇರಬೇಕಂದ್ರೆ, ನಿಮಗೇನು ಬೇಕು ಅದು ಆಲ್ರೆಡಿ ಪ್ರೆಸೆಂಟಲ್ಲಿದೆ, ಇಲ್ಲ ನನಗೆ ಬೇಕು ಅನ್ನೋದಲ್ಲ, ನನಗೆ ಆಲ್ರೆಡಿ ಇದೆ, ಆ ಥರ ನಾವು ಥಾಟ್ಸನ್ನು ನಾವು ಕ್ರಿಯೇಟ್ ಮಾಡ್ಕೋಬೇಕು. ಭಯಗಳು ಕಾಡ್ತಾ ಇರುತ್ತೆ. ಫ್ಯೂಚರ್ ಅಂದರೆ ಭಯ, ಹೆಲ್ತ್ ಅಂದರೆ ಭಯ, ಯಾವುದೋ ಒಂದು ಯಾರ್ದೋ ಇನ್ಸಿಡೆಂಟ್ ಕೇಳಿ ನನಗೂ ಇದೇ ಥರ ಆಗ್ಬೋದೇನೋ ಅನ್ನೋ ಭಯ, ಈ ಥರ ಹಲವಾರು ಭಯಗಳಿಂದ ಇರ್ತಾರೆ. ಸೊ ನಿಮಗೂ ಆ ಥರ ತುಂಬ ಭಯ ಇದ್ದರೆ ಏನಂತ ಬರಿಬೋದು? I am fearless and confident. So ನಾವು ಎಷ್ಟು ಈ ಭಯದಿಂದ ನಮ್ಮ ಕಾನ್ಫಿಡೆನ್ಸ್ ಎಷ್ಟೋ ಕಮ್ಮಿ ಆಗ್ತಾ ಇರುತ್ತೆ. ನಾನು ತುಂಬ ಧೈರ್ಯಶಾಲಿ and I am very confident. ನಾನು ತುಂಬ ಕಾನ್ಫಿಡೆಂಟ್. I am fearless, ನನಗೆ ತುಂಬ ಕಾನ್ಫಿಡೆನ್ಸ್ ಇದೆ, ನಾನು ಧೈರ್ಯಶಾಲಿ. ಆಮೇಲೆ ಒಂದು ಯಾವುದೋ ಒಂದು ಪರ್ಸ್ನಲ್ ಹ್ಯಾಬಿಟ್ ಇರುತ್ತೆ, ಅದನ್ನು ಚೇಂಜ್ ಮಾಡ್ಕೋಬೇಕು ಅಂತ ನೀವು ಅನ್ಕೊತಾ ಇರ್ತೀರ ಅಂದ್ಕೊಳ್ಳಿ. ಯಾವುದೇ ಒಂದು, ಇವಾಗ ಎಲ್ಲಿಗೆ ಹೋದ್ರೂ ನೀವು ಲೇಟಾಗಿ ಹೋಗ್ತಾ ಇರ್ತೀರ, ಆನ್ ಟೈಮ್ ನಿಮಗೆ ಹೋಗೋಕ್ಕೆ ಆಗ್ತಾ ಇರಲ್ಲ. ಇದು ಒಂದು ಸರಿಯಲ್ಲದ ಹವ್ಯಾಸ ಇರುತ್ತೆ. ಇದಕ್ಕೆ ಕಾರಣ ಅನೇಕ ಕಾರಣಗಳಿರುತ್ತೆ. ನೀವು ತಿದ್ಕೋಬೇಕು ಅಂತಂದರೆ ಅದನ್ನು ಬರೀರಿ. ಒಂದು ಹವ್ಯಾಸವನ್ನು ನೀವು ಚೇಂಜ್ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್, ಬೆಳಗ್ಗೆ ನಿಮಗೆ ಎದ್ದೇಳೋಕ್ಕಾಗ್ತಾ ಇರಲ್ಲ ಅಥವಾ ನಿದ್ದೆ ಬೇಗ ಬರ್ತಾ ಇರಲ್ಲ, ಅದ್ರ ಮೇಲೆ ಫೋಕಸ್ ಮಾಡಿ ಈ ಅಫರ್ಮೇಷನ್ಸನ್ನು, ಈ ಥಾಟನ್ನು ನೀವು ಬರೀರಿ. ಹೇಗೆ ಬರೀಬೇಕಂದ್ರೆ, ನಾನು ಅತಿ ಸಂತೋಷವಾಗಿ ಹ್ಯಾಪಿಯಾಗಿ ನಾನು ಬೆಳಿಗ್ಗೆ ಎದ್ದಾಳ್ತಾ ಇದ್ದೀನಿ. ಇಲ್ಲ ಎಲ್ಲಿಗಾದ್ರೂ ನೀವು ಬರೀ ಲೇಟಾಗಿ ಹೋಗ್ತಾ ಇದ್ದೀರಾ, ಏನೇ ಮಾಡಿದ್ರೂ ಲೇಟ್ ಆಗ್ತಾ ಇದೆ ಅಂದರೆ I am on time ಅಥವಾ I am before time. ನಾನು ಎಲ್ಲೇ ಹೋದ್ರೂ ಕೂಡ ಸಮಯಕ್ಕಿಂತ ಮುಂಚೆನೇ ಸೇರ್ಕೊಂಡಿರ್ತೀನಿ. I am very punctual, ಈ ಥರ ನೀವು ಬರ್ಕೋಬೋದು. I am very disciplined. So ತುಂಬ ಜನಕ್ಕೆ ಒಂದು ರೊಟೀನನ್ನು ಫಾಲೋ ಮಾಡೋಕ್ಕಾಗ್ತಾ ಇರಲ್ಲ, ಆ ಡಿಸಿಪ್ಲಿನ್ ಇರೋದಿಲ್ಲ. ಸೊ ಆವಾಗ ನಾನು I am very disciplined, okay, I am very active. ನಾನು ತುಂಬ ಲೇಸಿನೆಸ್ ಇದೆ ಅಂದ್ಕೊಳ್ಳಿ, I am very active. I am dynamite ಅಂತ ಬರೀಬೇಕು. ನಾನು ತುಂಬ ಆ್ಯಕ್ಟಿವ್, ನಾನು ತುಂಬ ಲೈವ್ಲಿ ಆಗಿರ್ತೀನಿ ಅಂತ. ಸೊ ಇದು ನಿಮ್ಮ ಪರ್ಸ್ನಲ್ ಯಾವುದೋ ಒಂದು ಹವ್ಯಾಸವನ್ನು ಚೇಂಜ್ ಮಾಡ್ಕೋಬೇಕಂದ್ರೆ ಅದ್ರ ಮೇಲೆ ನೀವು ಫೋಕಸ್ ಮಾಡ್ತಾ ಈ ಅಫರ್ಮೇಷನ್ಸನ್ನು ಬರೀರಿ. ನಮ್ಮ ಬಾಡಿಗೆ ನಾವು ಫೋಕಸ್ ಮಾಡೋಣ. My body is perfect and healthy. ನನ್ನ ಈ ದೇಹ ಇದೆ ಅಲ್ವಾ, ಪರ್ಫೆಕ್ಟ್ ಆಗಿದೆ, ತುಂಬ ಆರೋಗ್ಯವಾಗಿದೆ. ನಿಮಗೇನಾದರೂ ಕೆಲವೊಂದು ಸಮಸ್ಯೆ, ಆರೋಗ್ಯ ಸಮಸ್ಯೆ ಇದ್ದರೆ ಇಲ್ಲಿ ಮೆನ್ಷನ್ ಮಾಡ್ಬೋದು. ನನ್ನ BP ತುಂಬ ನಾರ್ಮಲ್ ಇದೆ, ಅದೇನಾದರೂ ನಂಬರ್ಸ್ ಇದ್ದರೆ ಆ ನಂಬರ್ಸ್ ಮೆನ್ಷನ್ ಮಾಡ್ಬೋದು. ನನ್ನ ಶುಗರ್ ಕಂಟ್ರೋಲಲ್ಲಿ ನಾರ್ಮಲ್ ಆಗಿದೆ, ಅಥವಾ ನನ್ನ ಥೈರಾಯ್ಡ್ ಇಷ್ಟಿದೆ. ನಿಮಗೇನು ರಿಸಲ್ಟ್ ಬೇಕಲ್ವ, ಅದ್ರ ಮೇಲೆ ಫೋಕಸ್ ಮಾಡಿ ಸ್ಪೆಸಿಫಿಕ್ ಆಗಿ ನೀವು ಬರಿಬೋದು.
My body is perfect and very very healthy. ನನ್ನ ಬಾಡಿ ಪರ್ಫೆಕ್ಟ್ ಆಗಿದೆ, ಹೆಲ್ದಿ ಆಗಿದೆ. ನನ್ನ BP ಅಥವಾ ಶುಗರ್ ಇದೆಲ್ಲ ಕೂಡ ನಾರ್ಮಲಾಗಿ ಬಂದಿದೆ. ರಿಲೇಷನ್ಶಿಪ್ಸ್ ಮೇಲೆ ಸೊ ತುಂಬ ಮನೆಯಲ್ಲೇ ಎಷ್ಟೋ ಗೊಂದಲಗಳಿರುತ್ತೆ, ಎಷ್ಟೋ ರಿಲೇಷನ್ಶಿಪ್ ಇಶ್ಯೂ ಇರುತ್ತಲ್ವ. ಸೊ ಅದ್ರ ಮೇಲೆ ಫೋಕಸ್ ಮಾಡಿ ಈ ಅಫರ್ಮೇಷನನ್ನು, ಈ ಥಾಟನ್ನು ನಾವು ಬರೆಯೋಣ. I accept people, people accept me. ನಾನು ಎಲ್ಲರನ್ನ ಅಂಗೀಕರಿಸ್ತಾ ಇದ್ದೇನೆ, ಆಕ್ಸೆಪ್ಟ್ ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಎಲ್ಲರೂ ನನ್ನನ್ನು ಆಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ನನ್ನ ಸುತ್ತ ಇರೋ ಬಾಂಧವ್ಯಗಳು ಅದ್ಭುತವಾಗಿವೆ. ಪ್ರೀತಿ, ಕರುಣೆ, ನಂಬಿಕೆಯಿಂದ, ರೆಸ್ಪೆಕ್ಟಿಂದ ಕೂಡಿವೆ. My family is very united. ನನ್ನ ಫ್ಯಾಮಿಲಿ ಒಗ್ಗಟ್ಟಿನಿಂದ, ಪ್ರೀತಿಯಿಂದ ಇದ್ದೀವಿ. ಓಕೆ, ಸೊ ಇದು ಮಾತ್ರ ಪವರ್ಫುಲ್ ಥಾಟ್. ಎಲ್ಲರನ್ನ ನಾನು ಅಂಗೀಕರಿಸ್ತಾ ಇದ್ದೇನೆ, ಆಕ್ಸೆಪ್ಟ್ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನನ್ನ ಕೂಡ ಎಲ್ಲರೂ ಆಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ನಮ್ಮ ರಿಲೇಷನ್ಶಿಪ್, ನನ್ನ ಸುತ್ತಲೂ ಇರೋ ರಿಲೇಷನ್ಶಿಪ್ ಎಲ್ಲನೂ ನಂಬಿಕೆ, ವಿಶ್ವಾಸ, ಪ್ರೀತಿಯಿಂದ ಕೂಡಿದೆ. ಅದೇ ರೀತಿಯಾಗಿ ಯಾರನ್ನಾದ್ರೂ ನಿಮ್ಗೆ ಕ್ಷಮಿಸಬೇಕು ಅಂತಂದರೆ ಇನ್ನೊಂದು ಲೈನ್ ಆ್ಯಡ್ ಮಾಡ್ಬೋದು. Past is past, I release, I forgive and I am letting go of it. So past is past. ನಾನು ಈ ಕ್ಷಣವೇ ಎಲ್ಲವನ್ನು ಸರಿಯಲ್ಲದವುಗಳನ್ನು ರಿಲೀಸ್ ಮಾಡಿ ಕ್ಷಮಿಸಿ ನಾನು ಫ್ರೀ ಆಗಿದ್ದೀನಿ. I am free, I forgive, ನಾನು ಕ್ಷಮಿಸ್ತಾ ಇದ್ದೀನಿ ಅಂತ ಆ ಹೆಸರನ್ನ ಕೂಡ ನೀವು ಬರಿಬೋದು. ಸೊ ಇಲ್ಲಿ ಇದೇ ಥರ ಬರಿಬೇಕು ಅಂತಿಲ್ಲ, ನಿಮಗೆ ಯಾವ್ಯಾವ ಸಿಚುವೇಶನ್ಸ್ಗೆ ಏನೇನು ಮ್ಯಾಚ್ ಆಗುತ್ತೋ ಅದನ್ನು ನೀವು ಬರೀರಿ, ಬಟ್ ಪಾಸಿಟಿವ್ ಆಗಿ ಇರಬೇಕು. ಓಕೆ, ಈಗ ನಮಗೆ ಎಷ್ಟೋ ಗೋಲ್ಸ್ ಇರುತ್ತಲ್ವ, ಏನೋ ಅಚೀವ್ ಮಾಡಬೇಕಂತಿರುತ್ತೆ. ಜಾಬ್, ಪ್ರೊಫೆಷನ್ ವೈಸ್ ಆಗಿರ್ಬೋದು ಅಥವಾ ವೆಯ್ಟ್ ಆಗಿರ್ಬೋದು. ನಿಮ್ಮ ವೆಯ್ಟನ್ನು ನೀವು ಕಮ್ಮಿ ಮಾಡ್ಕೋಬೇಕಂತ ಇರ್ತೀರಾ. ಓಕೆ, ಏನೋ ಗೋಲ್ಸ್ ಇರುತ್ತಲ್ವ, ಆ ಗೋಲ್ಸ್ಗೆ ನೀವು ಫೋಕಸ್ ಮಾಡಿ. ಶಾರ್ಟ್ ಟರ್ಮ್ ಗೋಲ್ ಆಗಿರ್ಬೋದು, ಇಲ್ಲ ಲಾಂಗ್ ಟರ್ಮ್ ಆದರೂ ಗೋಲ್ ಆಗಿರ್ಬೋದು. Okay, I already achieved it, ಅಥವಾ ನಾನು ಆಲ್ರೆಡಿ ಇದನ್ನು ಅಚೀವ್ ಮಾಡಿದ್ದೀನಿ. ಡ್ಯಾಶ್ ಡ್ರೀಮ್ ಜಾಬನ್ನು ನಾನು ಅಚೀವ್ ಮಾಡಿದ್ದೀನಿ. Success is very certain for me. Success ಯಾವಾಗಲೂ ನನಗೆ ಖಚಿತ. I am very successful. I achieved everything I desired. ನಾನು ಏನೇನು ಅನ್ಕೊತೀನೋ ಎಲ್ಲವನ್ನ ನಾನು ಅಚೀವ್ ಮಾಡಿದ್ದೀನಿ. ಇವಾಗ ಮಕ್ಕಳಾಗಿದ್ದರೆ ಮಾರ್ಕ್ಸನ್ನು ನೀವು ಮೆನ್ಷನ್ ಮಾಡ್ಬೋದು. ನನ್ನ ಸ್ಕೋರ್ ಇಷ್ಟಿದೆ, ಇಷ್ಟನ್ನು ನಾನು ಅಚೀವ್ ಮಾಡಿದ್ದೀನಿ. ಸೊ ಈಗ ಪ್ರೆಸೆಂಟಲ್ಲಿ ನೀವು ಎಷ್ಟು ಪರ್ಸೆಂಟೇಜ್ ತೊಗೊತಾ ಇದ್ದೀರಲ್ವ, ಅದಕ್ಕಿಂತ 5-10% ಹೆಚ್ಚಿಗೆ ನೀವು ಫೋಕಸ್ ಮಾಡಿ ಬರಿಬೇಕು. ನೀವು ಫಾರ್ ಎಕ್ಸಾಂಪಲ್ 80% ತೊಗೊತಾ ಇದ್ದೀರ ಅಂದ್ಕೊಳ್ಳಿ, ನನ್ನ ರಿಸಲ್ಟ್ 85% ಬಂದಿದೆ, ನಾನು ಇದನ್ನು ಅಚೀವ್ ಮಾಡಿದ್ದೀನಿ. ಮತ್ತು 80% 100% ಅಂತಲ್ಲ, ಸ್ವಲ್ಪ ಸ್ವಲ್ಪ ನೀವು ಫೋಕಸ್ ಮಾಡಿ ನೀವು ಮಾಡ್ಬೋದು. ಸೊ ಏನೇ ನಿಮ್ಮ ಪ್ರೊಫೆಷ್ನಲ್ ಏನೇ ಗೋಲ್ ಆಗಿದ್ರೆ, ಜಾಬ್ ಇದೆ ಅಂದ್ಕೊಳ್ಳಿ, ನನಗೆ ನನ್ನ dream job so and so job ನನಗೆ ಸಿಕ್ಕಿದೆ, ನನಗಿಷ್ಟು ಸ್ಯಾಲ್ರಿ ಬರ್ತಾ ಇದೆ, I am so happy, success is very certain for me. Next one, ಯಾವುದೋ ಒಂದು ಸಿಚುವೇಶನ್ ನಿಮ್ಮ ಅಗೇನೆಸ್ಟಾಗಿ ಹೋಗ್ತಾ ಇರುತ್ತೆ. ಸೊ ನೀವು ಅಂದ್ಕೊಂಡಿದ್ದೇ ಒಂದಿರುತ್ತೆ, ಅಲ್ಲಿ ಆಗ್ತಾ ಇರೋದೇ ಒಂದಿರುತ್ತೆ. ಅವಾಗ ಏನು ಮಾಡಬೇಕು? ವಿಜುವಲೈಸ್ ಮಾಡ್ಕೋಬೇಕು, ನಿಮಗೆ ಆ ಸಿಚುವೇಶನ್ ಯಾವ ಥರ ಚೇಂಜ್ ಆಗಬೇಕು, ಅಂದರೆ ಯಾವ ಥರ ಬೇಕು ಅಂತ ಅದ್ರ ಪ್ರಕಾರ ಈ ಅಫರ್ಮೇಷನ್ ಬರೀಬೇಕು. ಓಕೆ, ಫಾರ್ ಎಕ್ಸಾಂಪಲ್ ನಿಮಗೆ ಯಾರೋ ದುಡ್ಡು ಕೊಡಬೇಕು ಆಗಿರುತ್ತೆ, ಕೊಟ್ಟಿರಲ್ಲ ಅಂದ್ಕೊಳ್ಳಿ. ಸೊ ವಿಜುವಲೈಸ್ ಏನು ಮಾಡ್ಕೊತೀರಾ ನೀವು ಅವಾಗ? ಅವರಾಗೆ ಬಂದು ನಿಮಗೆ ದುಡ್ಡು ಕೊಡ್ತಾ ಇದ್ದಾರೆ, ನಕ್ ನಕ್ಕೊಂತ ಕೊಡ್ತಾ ಇದ್ದಾರೆ, ನೀವು ಕೇಳೋಕ್ಕಿಂತ ಮುಂಚೆನೇ ಕೊಡ್ತಾ ಇದ್ದಾರೆ. ಈ ಥರ ನೀವು ವಿಜುವಲೈಸ್ ಮಾಡಿಕೊಂಡು ನೀವು ಅದೇ ಥರ ಬರೀಬೇಕು. ಸೊ ಆ್ಯಂಡ್ ಸೋ ವ್ಯಕ್ತಿ ನನಗೆ ದುಡ್ಡನ್ನು ತಂದು ಕೊಟ್ಟಿದ್ದಾನೆ. ಸೊ ನಾರ್ಮಲಾಗಿ ಏನಾಗುತ್ತೆ, ನಮ್ಮ ಥಾಟ್ ಪ್ರೊಸೆಸ್ ಹೆಂಗಿರುತ್ತೆ ಅಂತ ಹೇಳ್ತೀನಿ. ಇವಾಗ ನೀವು ಒಬ್ರಿಗೆ ಯಾರಿಗೋ ಸಾಲ ಕೊಟ್ಟಿರ್ತೀರ, ಅವರು ಕೊಡ್ತಾ ಇರಲ್ಲ ದುಡ್ಡು. ನಿಮ್ಮ ಮನಸ್ಸಲ್ಲಿ ನಿಮ್ಮ ಥಾಟ್ಸ್ ಹೆಂಗಿರುತ್ತೆ, ಥೂ ಬರೇ ಎದಕ್ಕೆ ಕೊಟ್ಟನಪ್ಪ ಅವನಿಗೆ, ಅವ್ನು ನನಗೆ ವಾಪಸ್ಸೇ ಕೊಡ್ತಾ ಇಲ್ಲ ಅಂತ ಅವ್ರ ಹತ್ರ ಬೈಕೊಂತಾನೆ ಇರ್ತೀವಿ. ಅವ್ನು ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ ಅಂತಲೇ ಅನ್ಕೊತಾ ಇರ್ತೀವಿ. ಸೊ ಇದೇ ವೈಬ್ರೇಷನ್ ಅವ್ರಿಗೂ ರೀಚ್ ಆಗ್ತಾ ಇರುತ್ತೆ, ನಿಮ್ಮ ಥಾಟ್ಸ್ ಅವ್ರಿಗೆ ರೀಚ್ ಆಗ್ತಾ ಇರುತ್ತೆ. ಅವ್ರು ಕೊಡ್ಬೇಕನ್ಸಿದ್ರು ಕೂಡ ಸರಿ ಬಿಡಿ, ಇನ್ನು ಸ್ವಲ್ಪ ದಿನ ಬಿಟ್ಟ ಮೇಲೆ ಕೊಡೋಣ, ಈ ಥರ ಅವ್ರ ಮೇಲೆ ಇನ್ಫ್ಲುಯೆನ್ಸ್ ಮಾಡ್ತಾ ಇರುತ್ತೆ. ಅದ್ರ ಬದಲು ಏನು ಮಾಡಬೇಕು ಅಂದರೆ ವಿಜುವಲೈಸ್ ಮಾಡ್ಕೋಬೇಕು, ನಿಮಗೆ ಯಾವ ಥರ ಬೇಕು ಆ ಥರ ಸಿಚುವೇಶನ್. ಆಮೇಲೆ ಆ ವ್ಯಕ್ತಿ ನನಗೆ ಅವನಾಗೆ ಬಂದು ಕೊಡ್ತಾ ಇದ್ದಾನೆ ಅಂತ ನೀವು ಬರಿತಾ ಹೋದಾಗ ಖಂಡಿತವಾಗ್ಲೂ ವಿತಿನ್ ಫ್ಯೂ ಡೇಸಲ್ಲಿ ಆ ವ್ಯಕ್ತಿ ನಿಮಗೆ ಆ ದುಡ್ಡು ಬಂದು ಕೊಡ್ತಾನೆ. ಇದು ಎಷ್ಟೋ ಸಾರಿ ತುಂಬ ಜನಕ್ಕೆ ಇದು ಮ್ಯಾನಿಫೆಸ್ಟ್ ಆಗಿದೆ. ಇದು ಬರೀ ದುಡ್ಡಿನ ವಿಷಯ ಅಲ್ಲ, ಬೇರೆ ಎಲ್ಲ ವಿಷಯಗಳನ್ನು ಸಹ. ಯಾರೋ ನಿಮ್ಮ ಹತ್ರ ಮಾತಾಡ್ತಿರಲ್ಲ ಅಂದ್ಕೊಳ್ಳಿ, ಸೊ ಅವರು ನನ್ನ ಹತ್ರ ಮಾತಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ನನ್ನ ಜೊತೆ ಇದ್ದಾರೆ, ಎಷ್ಟೋ ನಕ್ ನಕ್ಕೊಂತ ಇದ್ದಾರೆ, ನಮ್ಮ ಆ ಫ್ರೆಂಡ್ಶಿಪ್ ಬಾಂಡ್ ಹೋಗ್ಬಿಟ್ಟಿರುತ್ತೆ ಅಂದ್ಕೊಳ್ಳಿ. ನಿಮಗೆ ಅದನ್ನು ಬಿಲ್ಡ್ ಮಾಡಬೇಕು, ಬಟ್ ನಿಮ್ಮ ಥಾಟ್ಸ್ ಹೆಂಗಿರುತ್ತೆ, ಅವ್ನು ತುಂಬ ಚೇಂಜ್ ಆಗಿದ್ದಾನೆ, ಅವನು ನನ್ನ ಹತ್ರ ಮಾತಾಡ್ತಾ ಇಲ್ಲ, ಮುಂಚೆ ಥರ ಇಲ್ಲ, ಮುಂಚೆ ಥರ ನನ್ನ ಜೊತೆ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂದರೆ ಅದು ಹಂಗೆ ಕಂಟಿನ್ಯೂ ಆಗುತ್ತೆ. ಅದೇ ನೀವು ವಿಜುವಲೈಸ್ ಮಾಡಿಕೊಂಡು ಇಲ್ಲ ಅವ್ನು ಮತ್ತೆ ಚೆನ್ನಾಗಿದ್ದಾನೆ ನನ್ನ ಜೊತೆ ಅಂತ ಅದೇ ಥರ ನೀವು ಅಫರ್ಮೇಷನ್ಸ್ ಬರಿತಾ ಹೋದಾಗ, ಅದೇ ಥರ ನಿಮ್ಮ ಆಲೋಚನೆಗಳಿದ್ದಾಗ ನಿಮಗೆ ಗೊತ್ತಿಲ್ಲಾರ್ದಂಗೆ ಅವರೇ ಬಂದು ನಿಮ್ಮನ್ನು ಮಾತಾಡಿಸ್ತಾರೆ. Very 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 important thought. So ಏನು ಅನ್ಕೋಬೇಕು, ಆ ಡಿವೈನ್ ಪ್ರೊಟೆಕ್ಷನ್ ಶೀಲ್ಡ್ ನಿರಂತರವಾಗಿ ನನ್ನ ಮೇಲಿದೆ. I am circled with a divine protection shield. ಆ divine blessings and power is on me. ಆ ದೈವತ್ವದ ಶಕ್ತಿ, ಆಶೀರ್ವಾದ ನಿರಂತರವಾಗಿ ನನ್ನ ಮೇಲಿದೆ. ಇದನ್ನು ಬರೆದು ನೀವು ಯಾವ ಥರ ಮಾಡಬೇಕು ಅಂದರೆ, ಒಂದು 5 ನಿಮಿಷ ಕಣ್ಣು ಮುಚ್ಕೊಂಡು ಕುತ್ಕೊಂಡು ಒಂದು ಡಿವೈನ್ ವೈಟ್ ಲೈಟ್ ನಿಮ್ಮ ಸುತ್ತಲೂ ಕೂಡ ಒಂದು ಕ್ರಿಯೇಟ್ ಆಗಿದೆ, ಒಂದು ಪ್ರೊಟೆಕ್ಷನ್ ಶೀಲ್ಡ್ ಥರ. ಅಲ್ಲಿಂದ ಆ ಪ್ರೊಟೆಕ್ಷನ್ ಶೀಲ್ಡ್ ಕವರ್ ಆಗಿ ನಿಮ್ಮ ತಲೆಯ ಭಾಗದಿಂದ ಆ ವೈಟ್ ಲೈಟ್ ನಿಮ್ಮನ್ನು ನಿಮ್ಮೊಳಗಡೆ ಬರ್ತಾ ಇದೆ, ನಿಮ್ಮ ಬಾಡಿ ಎಲ್ಲನೂ ಕೂಡ ಆ ವೈಟ್ ಲೈಟಿಂದ ತುಂಬಿದೆ ಅಂತ ಆ ವಿಜುವಲೈಸ್ ಮಾಡ್ಕೊತಾ ಹೋಗಿ. ಸೊ ಇವಾಗ ಏನಾಗುತ್ತೆ, ಯಾವಾಗಲೂ ಆ ಡಿವೈನ್ ಬ್ಲೆಸ್ಸಿಂಗ್ಸ್ ನಮ್ಮಲ್ಲಿ ಇದ್ದೇ ಇರುತ್ತೆ. ಓಕೆ, ಈ ಥರ ನಾವು ಅದಕ್ಕೆ ಟ್ಯೂನ್ ಇನ್ ಆದಾಗ ಎಲ್ಲನೂ ಕೂಡ ಅಲೈನ್ ಆಗ್ತಾ ಬರುತ್ತೆ. I am very powerful soul, divine blessings always with me. ಇದನ್ನು ಪ್ರತಿದಿನ ನೀವು ಮಾಡಬೇಕು. ಆ್ಯಂಡ್ ಲಾಸ್ಟ್ ಒನ್, ಏನಾದರೂ ನೀವು ಚೇಂಜ್ ಮಾಡಬೇಕು ಅಂತ ಅನ್ಕೊತಾ ಇರ್ತೀರಲ್ವ, ಅದನ್ನು ನೀವು ಆ್ಯಡ್ ಮಾಡ್ಬೋದು. ಅರೆ ಇದಾಗುತ್ತೋ ಇಲ್ಲೋ ಅಂತ ಯಾವ ಡೌಟು ಬೇಡ. ಪ್ರತಿದಿನ ನೀವು ಬರಿತಾ ಹೋಗಿ, ಇದಕ್ಕೆ ಲಿಮಿಟ್ ಇಲ್ಲ, ನೀವು ಎಷ್ಟು ಬೇಕಾದ್ರೂ ನೀವು ಬರಿಬೋದು. ನಾನು ಜನರಲಾಗಿ ಥಿಂಕ್ ಮಾಡಿ ಹೇಳಿರೋ ಪಾಯಿಂಟ್ಸ್ ಇದು. ಸ್ಪೆಸಿಫಿಕ್ಕಾಗಿ ನಿಮ್ಗೇನೇ ಇದ್ರೂ ಅದನ್ನು ನೀವು ಬರಿತಾ ಹೋಗಬೇಕು. ಆ್ಯಂಡ್ ಯಾವಾಗ ಇದನ್ನು ಬರಿತಾ ಬರಿತಾ ಇದನ್ನು ನೀವು ಅನ್ಕೊತಾ ಅನ್ಕೊತಾ ಜೋರಾಗಿ ಓದ್ತಾ ಓದ್ತಾ ಹೋಗ್ತೀರಲ್ವ, ನಿಮಗೆ ಗೊತ್ತಿಲ್ಲಾರ್ದಂಗೆ ಎಲ್ಲ ಅಪನಂಬಿಕೆಗಳು ಹೋಗಿ ಅದೇ ಆಲೋಚನೆಗಳಿಂದ ನೀವು ಇರ್ತಾ ಹೋಗ್ತೀರಾ. ಆ್ಯಂಡ್ ಗೊತ್ತಲ್ವಾ, what you think is what you become, as within so without. So ನೀವು ಏನು ಆಲೋಚನೆ ಮಾಡ್ತಾ ಮಾಡ್ತಾ ನಿಮ್ಮ ಒಳಗಡೆ ಏನು ವೈಬ್ರೇಷನ್ನ ನೀವು ಬೆಳೆಸ್ಕೊತಾ ಹೋಗ್ತೀರಲ್ವ, ಹೊರಗಡೆಯಿಂದ ಅದು ಈಸಿಯಾಗಿ ಅಟ್ರ್ಯಾಕ್ಟ್ ಮಾಡ್ಕೊತಾ ಹೋಗ್ತೀರಾ. ಇದನ್ನು ಯಾವಾಗ ಮಾಡಬೇಕು? The most powerful time ಯಾವಾಗ? ನೀವು ಮಲಗೋಕ್ಕಿಂತ ಮುಂಚೆ. ಸೊ ನಾವು ಮಲಗೋಕ್ಕಿಂತ ಮುಂಚೆ ಯಾವ ಆಲೋಚನೆಗಳಿಂದ ಇರ್ತೀವಲ್ವ, ಅದೇ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಫೀಡ್ ಆಗ್ತಾ ಬರುತ್ತೆ. ಇದೇ ಕಾನ್ಷಿಯಸ್ ಲಿವಿಂಗ್. ನಿಮಗೆ ಯಾವುದು ಬೇಕೋ ಅದನ್ನು ನೀವು ಆಲೋಚನೆ ಮಾಡಿ. ಸೊ ಯಾವಾಗ ನಾವು ಇದನ್ನು ಬರಿತಾ ಅದನ್ನು ಫೀಲ್ ಆಗ್ತಾ ಅನ್ಕೊತ ಮಲಗ್ತೀವಲ್ವ, ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದೇ ಫೀಡ್ ಆಗ್ತಾ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಡೇ ನಿಮಗೆ ಗೊತ್ತಿಲ್ಲಾರ್ದಂಗೆ ಅದೇ ಥಾಟ್ಸ್ ನಿಮಗೆ ಬರ್ತಾ ಹೋಗುತ್ತೆ. ಇಲ್ಲ ರಾತ್ರಿ ನನಗೆ ಆಗ್ತಾ ಇಲ್ಲ, ಇನ್ನೂ ನಾನು ಪವರ್ಫುಲ್ಲಾಗಿ ಯಾವ ಥರ ಮಾಡ್ಕೋಬೋದು ಅಂದರೆ ಮಾರ್ನಿಂಗ್ ಎದ್ದ ತಕ್ಷಣ also very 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 powerful time. ಏಕೆಂದರೆ ಆವಾಗಿನ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಆ್ಯಕ್ಟಿವ್ ಇರುತ್ತೆ. ನಾರ್ಮಲಾಗಿ ನಾವು ಏನು ಮಾಡ್ತೀವಿ, ನಮ್ಮ ಡೇ ಸ್ಟಾರ್ಟ್ ಆಗೋದು ಹೆಂಗೆ ಹೇಳಿ, ಮೊಬೈಲ್ ನೋಡ್ತಾ, ವಾಟ್ಸಪ್ ನೋಡ್ತಾ, ಏನು ಮೆಸೇಜ್ ಬಂದಿದೆ, ಬೇಡವಾದಗಳನ್ನೆಲ್ಲ ನಾವು ತುಂಬ್ಕೊತಾ ಇದ್ದೀವಿ, ಯಾವುದು ಬೇಕೋ ಅದನ್ನು ಮಿಸ್ ಮಾಡ್ತಾ ಇದ್ದೀವಿ. ಸೊ ಈ ದಿನದಿಂದ ಏನು ಮಾಡಿ ಅಂದರೆ, ನಾಳೆಯಿಂದ ಏನು ಮಾಡಿ ಅಂದರೆ, ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ಪಕ್ಕನೇ ಒಂದು ಬುಕ್ ಇಟ್ಕೊಳ್ಳಿ. ಎದ್ದ ತಕ್ಷಣವೇ ಈ ಥಾಟ್ಸನ್ನು ನೀವು ಬರಿತಾ ಹೋಗಿ. ಆ್ಯಂಡ್ ನೀವು ಅಬ್ಸರ್ವ್ ಮಾಡಿ ಇಡೀ ದಿನ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಅವತ್ತು. ನಿಮಗೆ ಅದನ್ನು ಬೇಗ ಬೇಗ ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಅಂತಂದರೆ ಇದನ್ನು ಒಂದು ಪೇಪರಲ್ಲಿ ಬರೆದು ನೀವು ವಾಲ್ಗೆ ಹಚ್ಚಿ. ಸೊ ಹೋಗ್ತಾ ಬರ್ತಾ ಅದನ್ನೇ ಓದ್ತಾ ಹೋಗಿ, ಅದೇ ವೈಬ್ರೇಷನ್ಸನ್ನು ನೀವು ಅಟ್ರ್ಯಾಕ್ಟ್ ಮಾಡ್ತಾ ಹೋಗಿ. ಆ್ಯಂಡ್ ಊಟ ಮಾಡಬೇಕಾದಾಗೂ ಕೂಡ ಇದನ್ನು ನೀವು ಟ್ರೈ ಮಾಡ್ಬೋದು. ಏಕೆಂದರೆ ನಾವು ಏನು ತಿಂತೀವೋ ಅದೇ ನಾವು ಆಗ್ತೀವಲ್ವ. ಯಾವಾಗ ನಾವು ಮಾಡೋ ಆ ಆಹಾರದಲ್ಲಿ ಈ ಎನರ್ಜೀಸ್, ಈ ಪಾಸಿಟಿವ್ ಅಫರ್ಮೇಷನ್ಸ್, ಪಾಸಿಟಿವ್ ಥಾಟ್ಸನ್ನು ನಾವು ಫಿಲ್ ಮಾಡಿ ತಿಂತೀವಲ್ವ, ಅದು ಬೇಗನೆ ಇನ್ನೂ ಮ್ಯಾನಿಫೆಸ್ಟ್ ಆಗುತ್ತೆ. ನೀರು ಕೂಡ ಕುಡಿಬೇಕಾದಾಗೂ ಕೂಡ I am a powerful soul ಅಂತ ಅಂದ್ಕೊಂಡು ಒಂದು ಸೆಕೆಂಡ್ ಕಣ್ಮುಚ್ಚಿ I am very powerful ಅಂದ್ಕೊಂಡು ಕುಡೀರಿ. I am protected with divine energies, ಈ ಥರ ಅನ್ಕೊತ ಕೂಡಿದಾಗ ಆ ಪಾಸಿಟಿವ್ ಆಗಿ ಎನರ್ಜೈಸ್ ಮಾಡಿ ನಾವು ನಮ್ಮ ಇಂಟರ್ನಲ್ ಸಿಸ್ಟಮಲ್ಲಿ ಅದೇ ತೊಗೊತಾ ಹೋದಾಗ ಇನ್ನು ಚೇಂಜಸ್ ಅತಿ ಬೇಗನೆ ಆಗ್ತಾ ಬರುತ್ತೆ. ಸೊ ಪ್ರಾಕ್ಟೀಸ್ ಮಾಡಿ ಪ್ರತಿದಿನ. ನೀನು ಕಂಟಿನ್ಯೂಸ್ ಒಂದು 41 ಡೇಸ್ ನೀವು ಬರಿತಾ ಹೋದಾಗ, ಇಲ್ಲ ನಿಮಗೆ ನೆನಪಿರುತ್ತೆ ಅಂದರೆ ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ಕಣ್ಣು ಮುಚ್ಕೊಂಡು ಆ ಥಾಟ್ಸನ್ನು ಅಂತ ಹೋಗಬೇಕು, ಹೇಳ್ತಾ ಹೋಗಬೇಕು. ನೋಡಿ, ನಮ್ಮ ಲೈಫ್ ನಮ್ಮ ಕೈಲೇ ಇದೆ. ಚೇಂಜ್ ಮಾಡ್ಕೊಳೋದು ಅಥವಾ ಇದೇ ಸಫರಿಂಗ್ಸನ್ನು ನಾವು ಕಂಟಿನ್ಯೂ ಮಾಡೋದು ಅಂತ ನೀವೇ ಡಿಸೈಡ್ ಮಾಡಬೇಕು. ಯಾಕಂದರೆ ನಮ್ಮ ಹತ್ರ ಚಾಯ್ಸ್ ಇರುತ್ತಂತೆ. ಓಕೆ, ಈ ಸಿಚುವೇಶನ್ ಬಂದಿದೆ ಅಪ್ಪ, ಇದರಿಂದ ಹೇಗೆ ನಾನು ಹೊರಗೆ ಬರಲಿ, ಹೇಗೆ ನಾನು ಮುಂದೆ ಹೋಗಲಿ ಅನ್ನೋ ಚಾಯ್ಸ್ ನಮಗಿರುತ್ತಂತೆ. ಇಲ್ಲ ಅಯ್ಯೋ ನನಗೆ ಆಗಿದೆ, ಇದು ಹಿಂಗೆ ಆಗಿದೆ, ಹಿಂಗೆ ಆಗಿದೆ ಅಂತ ಕೊರಕೊಂತ ಸಫರ್ ಆಗೋ ಚಾಯ್ಸು ನಮಗೆ ಇರುತ್ತಂತೆ. ಸೊ ನಮ್ಮ ಲೈಫ್ ನಮ್ಮ ಕೈಲಿದೆ. ಸೊ ನಮ್ಮ ಲೈಫ್ ಹೇಗೆ ಚೇಂಜ್ ಮಾಡ್ಕೋಬೋದು? ನಮ್ಮ ಸರಿಯಾದ ಆಲೋಚನೆಗಳಿಂದ. ಸೊ ಈ 10 ಪವರ್ಫುಲ್ ಥಾಟ್ಸಿಂದ ನಿಮ್ಮ ಲೈಫ್ ಪ್ಯಾಟ್ರನ್ನೇ ನೀವು ಚೇಂಜ್ ಮಾಡ್ಕೋಬೋದು, ನಿಮ್ಮ ಜೀವನದ ದಿಕ್ಕನ್ನೇ ನೀವು ಬದಲಾಯಿಸಬಹುದು. ಇದು ನನಗೆ ತುಂಬ ವರ್ಕ್ ಆಗಿದೆ. ಸೊ ಯಾವಾಗ ನಾನು ಈ ಥರ ಅಫರ್ಮೇಷನ್ಸ್ ಬರಿತಾ ಹೋಗ್ತೀನೋ ಅತಿ ಬೇಗನೆ ನನಗೆ ಏನು ಬೇಕು ನಾನು ಮ್ಯಾನಿಫೆಸ್ಟ್ ಮಾಡ್ಕೊತೀನಿ. ಸೊ ಇದು ನನ್ನ ಕೈಲಿ ಆಗುತ್ತೆ ಅಂದರೆ ನಿಮ್ಮ ಕೈಲೂ ಖಂಡಿತವಾಗ್ಲೂ ಆಗುತ್ತೆ. ಎಫರ್ಟ್ಸ್ ಬೇಕು, ಡೆಡಿಕೇಶನ್ ಬೇಕು. ಇಲ್ಲ, ನನ್ನ ಲೈಫನ್ನು ನಾನು ಚೇಂಜ್ ಮಾಡ್ಕೊಳ್ಳೇಬೇಕು, ನಾನು ಚೇಂಜ್ ಮಾಡ್ಕೊತೀನಿ, ಈ ಅದ್ಭುತವಾದ ಆಲೋಚನೆಗಳನ್ನು ನಾನು ಮಾಡ್ತಾ ಹೋಗ್ತೀನಿ. ಸೊ ಒಂದು ಸಲ ನೆಗೆಟಿವ್ ಥಾಟ್ ಬಂತ, ಈ 10 ಆಲೋಚನೆ ಪದೇ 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 ಅನ್ಕೊತಾ ಹೋಗ್ಬೇಕು. ನಿಮಗೆ ಒಂದೆರಡು ದಿವಸ ಅಷ್ಟೇ ನಿಮಗೆ ಬರಿಬೇಕು, ಜ್ಞಾಪಕ ಇರಲ್ಲ ಅಂತ. ಒಂದೆರಡು ದಿವಸ ಇದನ್ನು ಹೇಳ್ತಾ ಹೇಳ್ತಾ ಬರಿತಾ ಬರಿತಾ ನಿಮ್ಮ ಬಾಯಲ್ಲೇ ಅವೆಲ್ಲ ಬರ್ತಾ ಹೋಗುತ್ತೆ. ಆ್ಯಂಡ್ ಯಾವಾಗ ಯಾವಾಗ ಜೋರಾಗಿ ಹೇಳ್ತಾ ಹೇಳ್ತಾ ಅದನ್ನೇ ನಾವು ಅದೇ ವೈಬ್ರೇಷನ್ಸಿಂದ ಇರ್ತೀವಿ, ಯಾವ ವೈಬ್ರೇಷನ್ಸಿಂದ ಇರ್ತೀವೋ ಅದನ್ನೇ ಅಟ್ರ್ಯಾಕ್ಟ್ ಮಾಡ್ಕೊತೀವಿ. ಸೊ ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಸೊ ನನ್ನ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you so much.